ಉಪ್ಪಿನಕಾಯಿ ಕೇಳಲು ಬಂದ ಮಹಿಳೆ ಕೆನ್ನೆ ಕಚ್ಚಿ ಗಾಯಗೊಳಿಸಿದ. ಮನೆಯಲ್ಲಿ ಒಂಟಿ ಮಹಿಳೆ ಇದ್ದದ್ದನ್ನ ಗಮನಿಸಿ ಅತ್ಯಾಚಾರಕ್ಕೆ ಯತ್ನ. ಪೊಲೀಸರಿಗೆ ದೂರು ಕೊಟ್ಟರೂ ಕ್ರಮ ಕೈಗೊಳ್ಳದ ಹಿನ್ನೆಲೆ ನ್ಯಾಯಕ್ಕಾಗಿ ದಾವಣಗೆರೆ ಎಸ್ಪಿ ಕಚೇರಿ ಮುಂದೆ ಮಹಿಳೆಯರ ಪ್ರತಿಭಟನೆ. ಆರೋಪಿಯನ್ನ ಬಂಧಿಸುವಂತೆ ಪ್ರತಿಭಟನಾಕಾರರ ಆಗ್ರಹ. ಉಪ್ಪಿನಕಾಯಿ ಕೇಳೋ ನೆಪದಲ್ಲಿ ಬಂದು ಮಹಿಳೆಯ ಕೆನ್ನೆಯನ್ನ ಕಚ್ಚಿ ಅತ್ಯಾಚಾರಕ್ಕೆ ಯತ್ನಿಸಿದಂತಹ ಘಟನೆ ದಾವಣಗೆರೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಗ್ರಾಮವೊಂದರಲ್ಲಿ ನಡೆದಿದೆ. ಮಂಜಪ್ಪ ಅಲಿಯಾಸ್ ಮಂಜುನಾಥ್ ಡಿಎಚ್ ಅನ್ನೋನು ಆರೋಪಿ. ಈ ವ್ಯಕ್ತಿಯನ್ನ ಬಂಧಿಸಬೇಕು ಅಂತ ಆಗ್ರಹಿಸಿ ಮಹಿಳೆಯರು ದಾವಣಗೆರೆ ಎಸ್ಪಿ ಕಚೇರಿ ಬಳಿ ಆರೋಪಿಯ ಫೋಟೋವನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಿದ್ರು. ಮನೆಯಲ್ಲಿ ಒಬ್ಬಂಟಿ ಮಹಿಳೆ ಇರೋದನ್ನ ಗಮನಿಸಿದ ಕಾಮುಕ ನನಗೆ ಉಪ್ಪಿನಕಾಯಿ ಬೇಕು ಅಂತ ಕೇಳುತ್ತಾ ಮನೆ ಒಳಗೆ ನುಗ್ಗಿದ್ದಾನೆ. ಬಳಿಕ ಅತ್ಯಾಚಾರಕ್ಕೆ ಯತ್ನಿಸಿ ಕೆನ್ನೆಯನ್ನ ಕಚ್ಚಿ ಪರಾರಿಯಾಗಿದ್ದಾನೆ. ಡಿಸೆಂಬರ್ 2ರಂದು ಈ ಘಟನೆ ನಡೆದಿದ್ದು, ಪೊಲೀಸರಿಗೆ ದೂರು ಕೊಟ್ಟರೂ ಕೂಡ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಮಹಿಳೆಯರು ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ್ರು. ಆದಷ್ಟು ಬೇಗ ಆರೋಪಿಯನ್ನ ಬಂಧಿಸ್ತೀವಿ ಅಂತ ಎಸ್ಪಿ ಉಮಾ ಪ್ರಶಾಂತ್ ಅವರು ಭರವಸೆಯನ್ನ ನೀಡಿದ್ರು.
ಸ್ವಲ್ಪ ದಿವಸ ವೇಟ್ ಮಾಡ್ರಿ, ಒಂದ್ ಸ್ವಲ್ಪ ದಿವಸ ಟೈಮ್ ವೇಟ್ ಮಾಡಿ, ಸ್ವಲ್ಪ ವೇಟ್.
ಇವ್ರಿಗಾಗಿದ್ದು ನಾಳೆ ಇನ್ನೊಬ್ರಿಗಾಗುತ್ತೆ ಸರ್ ಇದು.
ಅದು ಬೇರೆ.
ನಾವು ಯಾವಾಗ ಬಂದ್ರು ಸರ್ ಅವರು?
ಅಲ್ಲಮ್ಮ, ನೀವು ಬಾರಮ್ಮ.
ಸರ್, ಈ ಹೆಣ್ಮಗಳು ನೋಡ್ರಿ ಸರ್, ಇಲ್ಲಿ ಈ ಹೆಣ್ಮಗಳಿಗೆ ಅನ್ಯಾಯ ಆಗೈತೆ ಅಂದ್ರೆ ಇಲ್ಲಿ ನೋಡ್ರಿ ಸರ್, ಇಲ್ಲ ಒಂಚೂರು ಸರ್, ಕೈ ಮುಗಿತೀವಿ ಸರ್, ಸರ್ ನ್ಯಾಯ
ತಾಯಿ.
ಹೊರಗ್ ಬಂದಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಭಯ ಇಲ್ಲ.
ಮಾಡಿದಾರ ಅಂತ ಈ ಅಮ್ಮನ್ನ ಏನಾದ್ರು ಮಾಡಿದ್ರೆ ಏನ್ ಮಾಡ್ಬೇಕು? ಯಾರ್ ಹೊಣೆ ಅದಕ್ಕೆ?
ಗಂಡ್
ಹೊಣೆ ಯಾರ್ ಸರ್ ಈಗ?
ಸರ್, ಈಗ ನಿಜವಾಗ್ಲೂ ಅನ್ಯಾಯ ಆಗಿತ್ತು ಅಂತ ಹೆಂಗ್ ಸರ್? ಈ ಹೆಣ್ಮಗಳು ಹೊರಗ್ ಬಂದಿದ್ದಾಳೆ ಸರ್, ಈ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಹೆಂಗ್ ಸರ್?
ಈಗ ಎಸ್ ಪಿ ಆಫೀಸ್ ಬಂದು ನಮ್ಗೆ
ಅವ್ರ ಮನೆಗೆ ನಾನು ಮಕ್ಕಳು ನೋಡ್ಕೊಂಡಾರ ಒಬ್ಬೊಬ್ಬ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.